ಯವ್ವ ಮಗಳ ಅಮೃತ, ಮಗಳ ಅಮೃತ, ಬಾರ ಮೇಲೆ. ನಿನಗೇನು ಹೇಳಿದ್ದೆ?
ಏನು
ನಿನ್ನ ನೋಡಾಕ ಹುಡುಗ ಬರ್ತಾನ, ಸೀರೆ ಉಟ್ಕೊಂಡ್ ತಯಾರಾಗಂತ ಹೇಳಿದ್ದಿಲ್ಲ?
ಹೇಳಿದ್ದಲ್ಲ?
ಮತ್ ನೀ ಏನೇನು ಉಟ್ಕೊಂಡ್ ಬರಾಕತ್ತಿಯಲ್ಲ ನೀನು?
ನಾನು ನಿನಗೇನು ಹೇಳಿದ್ದೆ?
ಏನ್ ಹೇಳಿದ್ದೆ?
ನಾ ಪ್ರೀತಿಸಿದವನ ನಾ ಮದ್ವೆ ಆಗ್ತೀನಿ ಅಂತ ಹೇಳಿದ್ನಾ ಇಲ್ಲ?
ನೀ ಪ್ರೀತಿ ಮಾಡ್ದವ ಅವ ಸರಿ ಇಲ್ಲವ.
ಹಾ ಹಾ,
ನಿಮ್ಮಂತ ರಗಡಿ ಹಣ್ಣಿನ ಸಂಘ ಮಾಡ್ಯಾನವ ಮಂಗ್ಯನ ಮಗ.
ಏನ್ ಮಾತಾಡ್ತೇಪ್ಪ ನೀನು?
ಏನವ?
ನನ್ನ ಬಿಟ್ಟು ಎಲ್ಲ ಸ್ತ್ರೀಯರನ್ನು ಸಹೋದರಿಯರಂಗ ಕಾಣ್ತಾನವ. ನೀ ಏನ ಹೇಳಿದ್ರು ನಿನ್ನ ಮಾತು ನಂಬಂಗಿಲ್ಲ, ಅವನು ಪ್ರೀತಿ ಮಾಡೋದು ಬಿಡಂಗಿಲ್ಲ.
ಎಷ್ಟು ಗ್ಯಾರಂಟಿ ಐತಲ್ಲ ಆ ಮಗನ ಮಾತಿನ ಮೇಲೆ.
ಗ್ಯಾರಂಟಿ ಇದ್ದಿದ್ದಕ್ಕ ಹೇಳಕತ್ತೀನಿ.
ಏನವ ಮಗಳ ಅಲ್ವಾ, ಹುಟ್ಟಿದಾಗಿನಿಂದ ನಿನ್ನ ತಾಯಿ ನೆನಪು ಬರ್ಲಾರ್ದಂಗ ಜೋಪಾನ ಮಾಡ್ಕೊಂತ ಬಂದ ನಾನು ನನ್ನ ಮಾತಿನ ಮೇಲೆ ನಂಬಿಕಿಲ್ಲ.
ಇಲ್ಲ,
ನಿನ್ನೆ ಮೊನ್ನೆ ಅವ ಯಾವನು ಸಿಕ್ಕನ ಅವನ ಮಾತಿನ ಮೇಲೆ ನಂಬಿಕೆ ಅಲ್ಲ.
ಹೌದು, ಸರಿ ಇಲ್ಲ.
ಅವ ಹಾಲ್ಯ ಸರಿ ಇಲ್ಲ. ಒಂದ ಮನ್ಯಾಗ ಹುಟ್ಟಿರೋ ಎರಡು ಮೀನಿಗೂ ಗಾಣ ಹಾಕ್ಯಾನವ.
ನನ್ನ ಹಾಲು ಅಂಥವನಲ್ಲ, ನನ್ನ ಬಿಟ್ಟು ಬೇರೆ ಯಾವ ಹೆಣ್ಣನ್ನು ಕಣ್ಣೆತ್ತಿ ನೋಡುವನಲ್ಲ.
ಸಿಕ್ಕ್ರ ಮೂರನೇದಾಕಿನೂ ಬಿಡಂಗಿಲ್ಲವ. ಹೇಳ, ಈಗ ನಿಮ್ಮ ತಂಗಿನೂ ಪ್ರೀತಿ ಮಾಡಿದ್ರೆ ಅವನ ಮದುವೆ ಮಾಡ್ಕೊಳಕ್ ಆಕತ್ತೇನ್ ನಿನಗ?
ಹಿಂಗ ಇರ್ಲಾರ್ದೆಲ್ಲ ಹೇಳಿ ಅವನ ನನ್ನ ದೂರ ಮಾಡ್ಬೇಕಂತ ಮಾಡಿ ಏನ್ ನೀನು?
ಕರುಮಪ್ಪ ಯಪ್ಪ,
ಬಡ್ಕೋ, ಇನ್ನು ಬಡ್ಕೋ. ನಾ ಅವನ್ನ ಪ್ರೀತಿ ಮಾಡಕ್ಕೆ ಅವನ್ನ ಮದ್ವೆ ಆಗಕ್ಕಿ. ಈಗ ಬರೋ ಬರಕ್ ಫೋನ್ ಹಚ್ಚಿ ಹೇಳ್ಬಿಡು, ನನ್ ನೋಡಕ್ ಬರ್ಬೇಡ ಅಂತ.
ಬಾ ಇಲ್ಲೇ.
ಯಾಕ?
ಈಗ ನೋಡಕ್ ಬರ ವರ ಯಾರಂತ ತಿಳಿದಿ?
ಯಾರು
ಅದ ಬೋಳಿ ಮಗನ,
ಯಾರು
ಅದ ಮಂಗ್ಯನ ಮಗನ, ಅವನ ಹಾಲ್ಯ.
ಯಾರು? ಹಾಲೇಶ್ ಬರ್ತಾನ ಅಲ್ಲಪ್ಪ, ಅವನೇ ಬರ್ತಾನಂತ ಮೊದಲೇ ಹೇಳ್ಬೇಕಿಲ್ಲ. ನಾ ಇನ್ನೊಂದ್ ಸ್ವಲ್ಪ ಚಂದಂಗಾರ ರೆಡಿ ಹಾಕಿದ್ದೆ, ಬೇರೆ ಯಾರು ಅಂತ ತಿಳ್ಕೊಂಡು ಎದಿ ದಸಕ್ ಅಂದ್ಬಿಟ್ಟು.
ಅಯ್ಯಯ್ಯೋ, ಕಸಬರಿಗೆಲ್ಲ ತಗೋ ಹೊಡ್ಕೊಳಕ ಇದು ದಸುಗ ಅಂತಂತ, ದಸಗ ಪುಸುಗ
ದಸಕ್ ದಸಕ್. ಇದೆಲ್ಲ ನಿನಗೆ ಹೆಂಗ್ ಗೊತ್ತಾತು?
ಗೊತ್ತಾಗೆ ಹೊಯ್ಕೊಳಕತ್ತಿದ್ದು. ಇಬ್ಬರು ಸೇರಿ ಒಬ್ಬೊಬ್ಬ ಗಂಟು ಬಿದ್ದಿರಿ. ಅಕಿನೂ ನನ್ನ ಮಾತು ಕೇಳುವಲ್ಲು, ನೀನು ನನ್ನ ಮಾತು ಕೇಳುವಲ್ಲಿ. ಆ ಮಗನ ಕರೆಸಿ ಕರೆ ಹುಸೆ ಮಾಡಿಸಿ ಒದ್ದು ಕಳಿಸ್ಬೇಕಂತ ಮಾಡಿದ್ದೆ. ಆದ್ರೆ ಏನ್ ಮಾಡೋದು, ಅವನ ಮದುವೆ ಮಾಡ್ಕಂತೇನೆ ಅಂತೀರಲ್ಲ, ನಿಮ್ಮ ಹಣೆ ಬರಹ ನಾ ಏನು ಮಾಡ್ಲಿ?
ನಾಟ ಮಾಡ್ತೇವೆ ಹೋಗು. ಬಾ, ನಾನೆಲ್ಲ ಹೇಳ ನಾವಾದೇವ್ ಬರ್ರಿ. ಅಪ್ಪ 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 ಬಂದ್ರಪ್ಪ ಅವರು. ನೋಡಿಲಿ, ನೀ ಅವ್ರಿಗೆ ಹೆದರಕ್ ಹೋಗ್ಬೇಡ, ನೀ ಹೆದರ್ಸ್ಕೋಬೇಕು. ಏನ್ ಹೇಳಾಕತ್ತೀನಿ, ಸ್ವಲ್ಪ ಹೋಗ್ತಾಗ ಮೇಂಟೈನ್ ಮಾಡಿ ನೀನು. ಹಾ, ಆ ಮೀಸೆ ಚಂದಂಗೆ ಕಟ್ ಹೊಡಸವನ್ನ. ಅವೇನವು ಹಿಂಗ?
ಅವ್ನು ನೋಡಾಕ್ ಬರವ ನನ್ನ ಮೀಸಿ ನೋಡಾಕ್ ಬರಾಕತ್ತಾನ ನಾವ. ಈ ಮೀಸಿಗೆ ಹುಟ್ಟಿದ ಮಗಳು ನೋಡಾಕ್ ಬರಾಕತ್ತಾನ ಅವ.
ನನ್ನ ಮೀಸೆ ಇದೇ ನಮ್ಮನೆ.
ಏನ್ರಿ ಹಿಂದ್ಗಡೆ ಎಲ್ಲ ಬೀಚ್ ಗೀಚ್ ಎಲ್ಲ ಮಸ್ತ್ ಐತಲ್ಲ.
ಹೌದಲ್ಲ, ನಮ್ಮಪ್ಪ ಅಲ್ಲೇ ಸ್ನಾನ ಮಾಡೋದು.
ಇಲ್ಲಿ ಬೈಲ್ ಕಡೆ ಹೋದ್ರೆ ಎರಡು ಒಂದೇ ಮುಗಿಸ್ಕೊಂಡು ಬಂದ್ಬಿಡ್ತಾನೆ ಕಾಣತ್ತಲ್ಲ.
ಹಾ ಹೌದು.
Very good. ನಿಮ್ಮ ಅಪ್ಪನ ಮೀಟ್ ಮಾಡ್ಬೇಕು ನಾನು.
ಅದನ್ನು ತೋರಿಸಿದ ಪರಮಾನಂದ ಕೃಪಾ ಅಂತಂದು.
ಹಾ, ಅದು ಇವ್ರ ಕೃಪ.
ಹಾಂ ಹಾಂ ಹಾಂ. ಇವ್ರು ಯಾರು?
ಇವ್ರೇ ನಮ್ ಡ್ಯಾಡಿ.
ಅಯ್ಯೋ, ಎಷ್ಟು ಅಜಗಜ ಅಂತ ಫರಕ್ ಐತಲ್ಲ. Okay, hello moms.
ಬಾರಪ್ಪ ಭೋಸುಡಿಗೆ,
ಹಾಂ,
ಕರೆಕ್ಟ್ ಟೈಮಿಗೆ ಬಂದು ಹೇಳಪ್ಪ. ಅಡ್ಡಿ ಇಲ್ಲ.
ಬಾಯ್ ಬೇಡಪ್ಪ,
ಯಾಕ
ಈ ದಿಲ್ಲಿಗೆ ನೋವಾಗುತ್ತ.
ಎಲ್ಲಿಗೆ?
ಇದಿಲ್ ಹೃದಯ ಹಾರ್ಟ್ ಅಂತಾರಲ್ಲ ಅದಕ್ಕ.
ಯವ್ವ, ಒಳಗೆ ಮೂರ್ ಮೂರು ಅದಾವ ನಾವು.
ಅಮೃತ ಅಮೃತ ಅಲ್ಲಿ ಬಿಡು ಅಮೃತ. ಏನು ಅಳಿಯ ಅನ್ನೋ ಹಕ್ಕಿನಿಂದ ಅಂತಾರ, ಮತ್ತೆ ಯಾರಿಗಾರ ಅಂದ್ರೆ ಸುಮ್ಮನಿರ್ತಾರ? ನಾನು ಸುಮ್ಮನಿರ್ಬೇಕಲ್ಲ ಮಾಮ. ನಿನಗೇನು ಮನ್ಸಿಗೆ ಬರುತ್ತೆ ಅನ್ನ ಮಾಮ, ಅನ್ನ ಮಾಮ, ಅನ್ನ ಮಾಮ.
ನೋಡಪ್ಪ ನೋಡಪ್ಪ, ನೀನ್ ಅಷ್ಟೆಲ್ಲ ಬೈದ್ರು ಎಲ್ಲ ಹೊಟ್ಟೆಗೆ ಹಾಕೊಂತಾರ. ಅದೆಂಥ ದೊಡ್ಡ ಮನಸ್ಸು ನೋಡಪ್ಪ.
ಯವ್ವ, ದೊಡ್ಡ ಮನಸ್ಸು ನೋಡದ ವಿಡಿಯೋನು ಮಾಡ್ಕೊಂಡೇನವ ಯವ್ವ.
ಏ ಯಪ್ಪ, ನಿನಗೆ ಹೇಳಬೇಡ ಅಂತ ಹೇಳಿನಲ್ಲೋ ಮರೆ.
ಅದು
ನಿನಗೆ ಸಿಟ್ಟಿತ್ತಂದ್ರೆ ಈಗ ತಲೆಯಾಗಿನ ತಪ್ಪು ಹೋಗ್ತಾನ ಹೊಡಿ.
ಅಪ್ಪ ಬೇಡಪ್ಪ, ಹೊಡಿಬೇಡಪ್ಪ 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 ಹೊಡಿಬೇಡಪ್ಪ.
ಏನು ಹೊಡಿತಿಯಲ್ಲೋ ಮಾರಯ್ಯ.
ಏನಪ್ಪ ನೀನು ಹೊಡಿ ಅಂದ್ರೆ ಹೊಡೆದ ಬಿಡೋದ?
ಹೊಡಿಲ್ ಬಿಡು ಅಮೃತ. ನನ್ನ ತಿಂಡಿ ಹೆಚ್ಚಾಗಿ ನಾ ಹೊಡೆಸ್ಕೊಂಡಿದ್ದೆ. ಸುಮ್ಮನೆ ನಿಂತವನ ಕೈಯಾಗ ಬೂಟು ಕೊಡ್ತೀನಿ ಅಂದ್ರೆ ಎಟ್ಟ ತಿಂಡಿ ಇರ್ಲಿಕ್ಕಿಲ್ಲ. ಇದ್ರಾಗ ನಿನ್ನ ಪಿತನದೇನು ತಪ್ಪು? ಇದೇನು ಬಿಸಲಾಗಿ ಶೆಟ್ಟಿತೈತಿ ಏನಿದಂತಿಲ್ಲ ಮಾಮ.
ಆ
ನಿಮಗೆ ಸಮಾಧಾನ ಆಗದಿದ್ರೆ ಇನ್ನೊಂದು ನಾಲ್ಕು ಹೊಡಿತು.
ಕೊಡು
ಇವ ಏನು ಮ್ಯಾಲೆ ಅದನಲ್ಲೋ ಮರ ಕಟ್ಯಾಕ.
ನಾವು ಮೆತ್ತ ಮೆತ್ತಗದಾವೋ ಯಪ್ಪ ಯವ್ವ. ಯಾರು ನಾಲ್ ಹಚ್ಚಿದ್ದಿದ್ರೆ ಕೊಡ್ರು ಯಪ್ಪ. ಗೌರ್ಮೆಂಟ್ ಸಿಕ್ಕ ಹೊಡೆದಂಗೆ ಹೊಡಿತೇನೆ ಅವನು.
ಅತಿ ಆತು, ಅತಿ ಆತು ನಿಂದು.
ನನ್ನ ಜಾಗದಾಗ ನೀ ಇದ್ದಿದ್ರಂದ್ರೆ ಈ ಮಗನ ಕಡದು ತುಂಡು ತುಂಡು ಮಾಡಿ ನಾಯಿ ನರಿಗೆ ಹಂಚುತ್ತಿದ್ದಿ.
ಯಾಕೆ ಹಂಚಲಿ? ಪ್ರಪಂಚದಾಗ ಯಾರು ಪ್ರೀತಿನ ಮಾಡಿಲ್ಲ. ಹಾ, ಏ ನಾವು ಪ್ರೀತಿ ಮಾಡಕತ್ತೀವ.
ತಂದೆ ತಾಯಿ ಸಾಲ ಸೂಲ ಮಾಡಿ ಮಕ್ಕಳನ್ನ ಕಲಿಯಾಕ ಕಳ್ಸೋದು ವಿದ್ಯಾವಂತರಾಗಿ ದೊಡ್ಡ ನೌಕರಿ ಹಿಡಿಯಾಕ. ಹಡ್ದವ್ರ ಕಣ್ಣಾಗ ಮಣ್ಣು ಹಾಕಿ ಪ್ರೀತಿ ಮಾಡಕ್ಕಲ್ಲ. ದೊಡ್ಡ ಉದ್ಯೋಗ ಸಿಗಬೇಕಾದ್ರೆ ಪರಿಶ್ರಮ ಬೇಕು. 25 ವರ್ಷ ತಪಸ್ಸು ಮಾಡಿರಬೇಕು. ಅಂದಾಗ IAS IPS ಅಂತ ಪರೀಕ್ಷೆ ಪಾಸ್ ಮಾಡಬಹುದು, ದೊಡ್ಡ ನೌಕರಿನ ಹಿಡಿಬಹುದು. 10ನೇ ಕ್ಲಾಸಿಗೆ ನೀವು ಪ್ರೀತಿ ಪ್ರೇಮ ಅನ್ಕೊಂತ ಹೋಗ್ಬಿಟ್ರ ಏನು ಸಾಧಕ್ಕಾಗಲ್ಲ ಮಗಳ. ಹಿಂಗ ಹೊಯ್ಕಂತ ಹೋಗದ. ಮಾದೇಶ ಮಾದೇಶ
ನಾವಿಬ್ರು ಲವ್ ಮಾಡಿದ್ದು ದೊಡ್ಡ ತಪ್ಪಾಗೈತೆಪ್ಪ, ತಪ್ಪಾಗೈತಿ.
ಹೌದಪ್ಪ ಯಪ್ಪ.
ಈಗ ಅವ್ರನ್ನ ಯಾಕೆ ಕರ್ಸಿ ವಿಷಯಕ್ಕೆ ಬರ್ರಿ, ಬಗೆಹರಿಸ್ರಿ.
ನೀ ಏನಂತೀಪ ಬಾಡಿನ ಮಗನ?
ಏ ಏನ್ರಿ ನಿಮ್ಮ ಮಳೆ ಆಗವ ಇಡೀ ಆಸ್ತಿಗೆಲ್ಲ ನಾನು ವಾರಸ್ದಾರ. ಒಂದಿಟ್ಟು ಪ್ರೀತಿಯಿಂದ ಮಾತಾಡ್ರಿ ಹಿಂಗ್ಯಾಕ?
ಅದು ಒಂದ ಆದ್ರೆ ನೀವು ವಾರಸ್ದಾರ, ಎರಡು ಮೂರು
ಬಿಡ್ರಿ, ಮುಗುಸು ಮುಗುಸು ಮುಗು.
ವಾರಸ್ದಾರ ಆಗಲ್ಲ ನೀ. ಸರ್ಸ ಏನದ ವರ್ಷ ಹಾಕಿನಿ.
ಈಗ ನಿಮ್ಮ ಮಗಳು ಒಪ್ಕೊಂಡಾಳಿಲ್ಲ ಮದುವೆಗೆ, ನಾನು ರೆಡಿ ಅದೀನಿ ತೋರಿ, ಯಾಕೆ ತಲೆ ಕೆಡಿಸ್ಕೊಂತೀರಿ?
ಹಾ,
ಆಯ್ತಲ್ಲ, ಮುಗೀತಲ್ಲ.
ಹಾ
ನಿಮ್ದು ಮುಗದೈತಿ, ನಮ್ದು ಮುಗಿಬೇಕಲ್ಲ. ಈಕಿಗೆ ಒಬ್ಬಾಕಿ ತಂಗಿ ಅದಳೇನಪ್ಪ?
ಹಾ ತಂಗಿ ಅದಾಳು ಹೇಳೇ ಇಲ್ಲ.
ಅದಾಳು, ನೀವು ಕೇಳೇ ಇಲ್ಲ.
ನಾ ಹೇಳಕತ್ತೇನಲ್ಲ, ಅಕ್ಕನ ಮದುವೆ ಆದ್ರ ತಂಗಿ ಹಾ ಪ್ರೀ
ಹಾ
ಇಬ್ಬರಿಗೂ ತಾಳಿ ಕಟ್ಟಬೇಕನಪ್ಪ.
ಯಜಮಾನ್ರಿ, ಏನ್ ಮಾತಾಡ್ತೀರಿ ನೀವು? ಏನ್ ಮಾತಾಡಕತ್ತೀರಿ
ತಮ್ಮ ನೀ ತಿಳ್ಕೊಂಡಿರ್ಬೇಕು ನಾ ತಿಂದ ಎರಡು ಹಣ್ಣು ಬ್ಯಾರೆ ಬ್ಯಾರೆ ಗಿಡದ್ದು ಅಂತ.
ಮತ್ತೆ?
ಅಲ್ಲ, ಒಂದ ಗಿಡದ, ಅದು ನನ್ನ ಗಿಡದ.
ಏನ್ರಿ ನೀವೇನು ಹೇಳಿದ್ರು ಇಂಥ ವಿಷಯಕ್ಕ ನಾನು ಮಾರು ಹೋಗಲ್ಲ.
ಏನಪ್ಪ ಏನಪ್ಪ ನೀ ಹಿಂಗ್ ಮಾತಾಡಕತ್ತಿ? ನಿನಗೇನು ಹುಚ್ಚಿಗಿಚ್ಚಿ ಹಿಡ್ದಾತಾನೆ?
ಹೂನವಾ ಯವ್ವ, ಹುಚ್ಚು ಹಿಡದೈತಿ ನನಗ, ಹುಚ್ಚು ಹಿಡದೈತಿ, ಹುಚ್ಚು ಹಿಡದೈತಿ ನನಗ, ಹುಚ್ಚು ಹಿಡದೈತಿ. ಮಗಳ ಸಕ್ರೆವಾ,
ಏನಪ್ಪ
ಈ ಸೌಂಡ್ ಎಲ್ಲ ಕೇಳಿನಲ್ಲ.
ನಿನ್ನೆ ಜಂಗಲ್ದಾಗ ಕೇಳಿ.
ಅಬ್ಬ
ನೀನು ನಾನ್ ಪ್ರೀತಿ ಮಾಡಿದ ಹಾಲೇಶ ಬರ್ತಾರ ಅಂತ ಮೊದ್ಲ ಹೇಳ್ಬಾರ್ದೇನೆ?
ಏಯ್, ಏನ್ ಹೇಳಕತ್ತಿ ನೀನು? ನಾನು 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 ನಾ ಪ್ರೀತಿ ಮಾಡೀನಿ ಅವ್ರನ್ನ, ಅರ್ಥಾತ?
ಹುಡುಗಾಟಿಕೆ ಮಾಡಬೇಡಕ್ಕ, ನೀನು ಹುಡುಗಾಟಿಕೆ ಮಾಡಬೇಡ.
I am serious.
ನಾ
Why?
ಖರೆ ಅಂದ್ರೂ ನಾನೇ ಇವ್ರನ್ನ ಪ್ರೀತಿ ಮಾಡೀನಿ.
ಪ್ರಿಯಕರ, ನನ್ನ ಹೆಬಗ ಹೇಳು, ಇಬ್ಬರಾಗ ಯಾರನ್ನ ಪ್ರೀತಿ ಮಾಡಿ?
ಅಬ್ಬ ಅವ್ವ.
ಏನು ಅಂದ್ರೆ
ಮುಟ್ಟಕ ತಾಳಕ್ಕೆ
ನನ್ನ ಮನೆ ದೇವ್ರೇ.
ಮುಟ್ಟಕ ತಾಳಕ್ಕೆ
ಹೇಳ್ರಿ ಹೇಳ್ರಿ, ನೀವ್ ಯಾರನ್ನ ಪ್ರೀತಿ ಮಾಡೀನಿ ಅಂತ.
ನನ್ನ ಕಣ್ಣಾದ್ರೆ ಮನೆ ದೇವ್ರ ಅಂತಾಳಕಿ.
ನನ್ನ ಕಣ್ಣೆದುರು ಹೊಡಕತ್ತಾಳಕಿ.
ಹೇಳ ಹೇಳ ಹೇಳ, ನಿನ್ನವ್ರು ಹಲ್ಕಟ್ ನನ್ನ ಮಗನ.
ಹೇಳ ಹೇಳ.
ಹೇಳ ಹೇಳ, ಮುಚ್ಚ ಬಾಯಿ.
ಹುಚ್ಚು ಹಿಡದೈತಿ ನನಗ, ಹುಚ್ಚು ಹಿಡದೈತಿ, ಹುಚ್ಚು ಹಿಡದೈತಿ ನನಗ, ಹುಚ್ಚು ಹಿಡದೈತಿ. ಗಿಲ್ಲಂಗ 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 ಗಿಲ್ಲ.
ಸರಿ ಅಯ್ಯಪ್ಪ, ಸರಿ ತಗ. ನಿನ್ನ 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 ನಾವ ಇಲ್ಲಿಬ್ರು ಹೊಯ್ಕೊಂತ ನಿಂತೀವಿ, ಬಂದಾನಿಲ್ಲಿ ಹಚ್ಚ ಹೇಳ್ದ ಅಂತ ಹೇಳಿ. ಹೇಳ್ರಿ, ಇಬ್ಬರದಾಗ ಯಾರಿಗ್ ಪ್ರೀತಿ ಮಾಡೀನಿ ಅಂತ ಹೇಳ್ರಿ.
ಬಾಯ್ ಬಿಡು, ಮಾತಾಡು.
ಅಮ್ಮ ಅವ್ವ ಅಯ್ಯಪ್ಪ ಅವ್ವ ಅಯ್ಯ
ಅಯ್ಯಯ್ಯೋ, ಮಾತಾಡಕ್ ಬರವಲ್ತ,
ಅಯ್ಯ ಅಯ್ಯ ಅಯ್ಯ.
ಮಾತಾ ನಿಂತೋಗೈತೆ. ಅಯ್ಯಯ್ಯ, ಗಿಣಿಯಂಗೆ ಮಾತಾಡ್ತಿತ್ತ ನನ್ನ ಹಾಲ, ಈಗ ನೋಡ್ದ ಮಾತು ಬರ್ದಂಗ ನಿಂತೈತಲ್ಲೋ ನನ್ನ ಹಾಲ. ಯವ್ವ ನಾವಲ್ಲೇ ನನ್ನ ಹಾಡು,
ಮುಚ್ಚು ಬಾಯ್.
ನನ್ನ ಹಾಲ.
ಏನಾಗೈತಿ ಹಾಲಿಗೆ? ಸ್ವಲ್ಪ ದಪ್ಪ ಐತಿ. ಒಂದ್ 4 ತಿಂಗಳು ಉಪವಾಸ ಕೆಡಿದ್ರೆ ಬರಬರಿ ಆಕತಿ.
ಅಲ್ಲಪ್ಪ, ಅಕ್ಕಿಗೆ ಏನಾಗೈತಿ? ಇವ ಯಾಕೆ ಹೆಂಗ್ ಮಾಡಕತ್ತಾನ?
ಈಕಿಗೆ ಏನಾಗೈತಿ ಗೊತ್ತಿಲ್ಲವ, ಇವಂಗ ಮಾತ್ರ ತಿಂಡಿ ಹೆಚ್ಚಾಗೈತಿ. ಇವಂಗ ಮತ್ತ ಮೆಟ್ಟ ತಗೊಂಡ್ರ
ಏ ಮಾಮ, ಈಗ ಹೊಡೆದಿದ್ದ ಯಾ ನಮ್ನೆ ಗುಮ್ಮಟೆ ಎದ್ದೈತ್ ನೋಡಿಲ್ಲ.
ಖರೆ ಹೇಳ, ಆಕಿ ಹತ್ರ ರೊಕ್ಕ ಎಷ್ಟು ಇಸ್ಕೊಂಡಿ? 5,000. ಮತ್ತೆ ಈಕಿ ಹತ್ರ ಸೊನ್ಯಾಗ ಭಯಕತ್ತಿಯಲ್ಲ, ಸಣ್ಣ ಕಡಿದತನ.
ಹ್ಮ್ ಹಂಗಲ್ರಿ, ಈಕೆ ಹತ್ರ ಇಸ್ಕೊಂಡಿದ್ದ ಅಕ್ಕಿ ಗೊತ್ತಿಲ್ಲಲ್ಲ, ಈಕೆ ಹತ್ರ 5000.
ಈಕಿ ಹತ್ರ 5,000, ಆಕಿ ಹತ್ರ 5,000, ಆಕಿ ಹತ್ರ 5,000, 10,000.
ಯಪ್ಪ, ಇದೆಲ್ಲ ನಿನಗೆ ಹೆಂಗ್ ಗೊತ್ತಾತು?
ಹಾಂ, ಯಾವ ಗಿಡದ ಬುಡಕ್ಕೆ ನೀವೇನು ಶೂಟಿಂಗ್ ಶುರು ಹಚ್ಕೊಂಡಿದ್ರು ಅದ ಗಿಡದ ಮೇಲೆ ಕುಂತಿದ್ದೆ ನಾ.
ಅದ ಹೆಂಗ್ ಸಾಧ್ಯಪ್ಪ?
ಹಾಂ,
ನಿನಗೆ ಸಣ್ಣವಿದ್ದಾಗಿಂದ ಗಿಡನ ಹತ್ತಕ್ ಬರಂಗಿಲ್ಲ ಅಂತ ಹೇಳ್ತಿದ್ದಿ.
ನಾನು ಹತ್ತ ನೀನು ನೋಡಿಯೇನ?
ನೀ ಅಂದಿದ್ದಲ್ಲ ನನ್ನ ಗಿಡ ಹತ್ತಕ್ ಬರಂಗಿಲ್ಲ ಅಂತ.
ಏನಂತ? ನನಗೆ ಹತ್ತಕ್ಕೆ ಬರ್ತೈತೆ ಅಂತ ಹೇಳಿದ್ ನಾನು.
ಹೇಳೋದ್ರಾಗೇನು
ಸುಳ್ಳು ಹೇಳ್ಬೇಡ ನಿನ್ನ, ನಾವೆಲ್ಲ ಕಡೆ ನೋಡೀವಿ.
ಎಲ್ಲ ಕಡೆ.
ನಿಮ್ಮ ಕ್ಲಾಸ್ಮೇಟ್ ಅದಾನಲ್ಲ ಜುಂಜ, ಅವನ ಹೇಳಿದ್ದು ಹಿಂಗೆ ಹಿಂಗೆ ಆಗೈತೆ ನೋಡ್ರಿ, ನಡ್ದೈತಿ ಅಂತಂದು.
ನೋಡ್ತೀನಿ
ಮತ್ತೆ ಈ ಮಗನ ಕಡೆಯಿಂದ 10,000 ರೂಪಾಯಿ ಇಸ್ಕೊಂಬಂದೇನೆ. ಇಲ್ಲಿ ಬಂದು ಕೇಳಿರಂದ್ರೆ ಅಡ್ಕಲ್ ಕಡೆಗಾಗಿಟ್ಟು ರೊಕ್ಕ ಎಲ್ಲೈತವ 10,000 ಅಂತ ಕೇಳಿರಂದ್ರೆ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅಂತೀರಿ. ಈಗರ ಗೊತ್ತಾತಾ ಈ ಮಗ ಎಂತ ಚೋರ್ ಚಾಂಡಾಲ ಅದನಂತ?
ಅಪ್ಪ,
ಏನ
ಅಯ್ಯಯ್ಯೋ
ನೀ ಏನ ಹೇಳಿದ್ರು ನಾ ನಂಬಂಗಿಲ್ಲ ಅಪ್ಪ,
ನಾನು ನಂಬಲ್ಲ ಅಪ್ಪ ಅಪ್ಪ ಅಪ್ಪ.
ಮಾಮ ಮಾಮ
ನಿಮ್ಗೆ ಯಾರು ನಂಬ ಅಂತಾರೆ ನೀವು?
ನಾ ನಂಬಂಗಿಲ್ಲ
ಒಟ್ಟ ಇಲ್ಲೋಡಿಗ ನನ್ ಮಾತ್ ಕೇಳು ಮಾಮ. ಅಯ್ಯೋ ಮಾಮ ಮಾಮ
ಅಕ್ಕ.
ನೀನು
ತಂಗಿ.
ಇನ್ನರ ಈ ಮಗನ ಸವಾಸ ಬಿಡ್ತೀರೋ ಏನು ಇಬ್ರು ಮಂದಿ ಸೇರ್ಕೊಂಡು ಶೂಟಿಂಗ್ ಶುರು ಮಾಡ್ಕೊಂತೀರೋ?
ಅದ ಹೆಂಗಪ್ಪ ಇಬ್ರು? ನಾ ಒಬ್ಬಕಿನ ಇವ್ರನ್ನ ಮದ್ವೆ ಹಾಕಿನಿ.
ಬಂದ್ಬಿಡು, ನಾ ಬಿಟ್ಟು ಕೊಟ್ಟು ಬರ್ತೇನೆ. ನಾ ಮದ್ವೆ ಆಗ್ತೀನಿ.
ನಾನ್ ಹಾಕಿನೆ, ನಾನ್ ಹಾಕಿ, ನಾನ್ ಹಾಕಿ, ನಾನ್ ಹಾಕಿ, ನಾನ್
ಏ ಅವನ ಇತಿಹಾಸನ ಹೇಳಿದ ಮೇಲೆ ನಾ ಹಾಕೇನಿ ನಾ ಹಾಕೇನಿ. ನೀವೇನಂತೀರ ಹಳಿದೇವ್ರ?
ಯಪ್ಪ, ನಾ ಏನನ್ರಿ?
ಏ ಏನಾರ ಅನ್ಬೇಕು.
ಹೇ ಅನ್ನಾಗ ನನ್ನ ಹತ್ರ ಏನು ಉಳ್ದೈತಿ?
ಆ
ಮತ್ತೆ ಇಷ್ಟು ಹೇಳ್ತೀರ ಅಂದಮೇಲೆ ಆಯ್ತು ತೋರಿ.
ಏನಾರ ಹೇಳ್ರಿ ಹೇಳ್ರಿ.
ನಾ ಎತ್ಕೊಂಡವ್ರು ಕೂಸು ಇದ್ದಂಗ್ರಿಪ್ಪ. ಯಾರೇ?
ಅಕ್ಕಿ ಎತ್ಕೊಂಡ್ರ,
ಅಕ್ಕಿ ಕೂಸು,
ಇಕ್ಕಿ ಎತ್ಕೊಂಡ್ರ, ಮೂರನೇದಕ್ಕೆ ಎತ್ಕೊಂಡ್ರ,
ಇಕ್ಕಿ ಕೂಸು. ನಿಮ್ಗೊಂದ ಮಾತನೆ ಮುಗಿಸಿನ, ಯಾರು ಎತ್ಕೊಂತಾರ ಅವ್ರು ಕೂಸು ಅಂದಿನ.
ಮತ್ತೆ ದೇವ್ರಿಗೆ ಬಿಟ್ಟು ಕ್ವಾಣ ಇದ್ದಂಗ ಅದ ನಾವ. ಬಾಬಾ ಅವ್ರಿಬ್ಬರ ಜೊತೆಗೆ ನಿಶ್ಚಿತಾರ್ಥ ಇಟ್ಕೊಂಡೇನು
ಸಾಧ್ಯನೇ ಇಲ್ಲಪ್ಪ. ನನಗೆ ಲವ್ ಮಾಡ, ನನಗೆ ತಾಳಿ ಕಟ್ಟು, ನನಗೆ ತಾಳಿ ಕಟ್ಟು, ನನಗೆ ತಾಳಿ ಕಟ್ಟು.
ಏ ಮುಚ್ಚ ಬಾಯನ, ಹಿಂಗೆ ಜಗಳ ಮಾಡಿದ್ರೆ ಎಲ್ಲಿ ಹೋಗಿ ಸಾಯಿಲ್ಲಾನೆ?
ಪ್ರೀತಿ ಮಾಡ್ಬೇಕಾದ್ರೆ ವಿಚಾರ ಮಾಡ್ಬೇಕು.
ಯಪ್ಪ, ನೀವಿಬ್ರು ಇವಂಗ ಹುಟ್ಟಿರನ್ನು ನನಗೇನು ಗೊತ್ತು?
ಯಾಯ್
ಹೊಟ್ಟೆನ ಹೊಡಿತೀನಿ.
ಮಾಮ, ಕಾನೂನು ಕೈಗೆ ತಗೋಬ್ಯಾಡ್ರಿ.
ಅದು ತಗೋಬಾರ್ದಂತನ ಕಾಲ್ಮರಿ ತಗೊಳಕತ್ತೇನಿ.
ಅದ ಬೇಡ ಅಂದಿದ್ದು. ನೀವಿಬ್ರು ಒಂದ ಮನೆಯವ್ರಂತ ನನಗೆ ಗೊತ್ತಿಲ್ಲ ರವಿ.
ಬೇರೆ ಮನೆಯವ್ರು ಹಾಕಿದ್ರ ನಡೀತಿತ್ತೇನಪ್ಪಿ?
ಏನು ಸಣ್ಣ ವಿಷಯ ದೊಡ್ಡದು ಮಾಡ್ತಾರೆ.
ಸಣ್ಣ ವಿಷಯನ ಇದು? ಇದು
ಏನಂದೇನೆ?
ಏ ಇವೆಲ್ಲ ಸಣ್ಣವ, ನಾವು ಇದು ದೊಡ್ಡ ದೊಡ್ಡ ದೊಡ್ಡ.
ಸಣ್ಣ ವಿಷಯನಾ? ಇಲ್ಲ ಬಗೆ ಹರ್ಸ.
ಹಾಂ.
ಯಾವ ಸಣ್ಣದು ಯಾವ ದೊಡ್ಡದು ದೇವ್ರಿಗೆ ಗೊತ್ತಪ್ಪ.